ಟ್ರಾಫಿಕ್ ಪೊಲೀಸರ ಜೊತೆ ಉದ್ಧಟತನ ಮೆರೆದಿದ್ದ ಆರೋಪಿ ಅರೆಸ್ಟ್. ಜ್ಞಾನಭಾರತಿ ಠಾಣೆ ಪೊಲೀಸರಿಂದ ಆರೋಪಿ ನವೀನ್ ಗೌಡ ಬಂಧನ. ನಾನು ಹೆಲ್ಮೆಟ್ ಹಾಕಲ್ಲ, ನೀವ್ಯಾರು ಕೇಳೋಕೆ ಎಂದಿದ್ದ ನವೀನ್ ಗೌಡ. ನಿಮಗೆ ಫೈನ್ ಹಾಕಲು ಪರ್ಮಿಷನ್ ಕೊಟ್ಟವರು ಯಾರು ಎಂದಿದ್ದ. ನಾನು ಯಶವಂತಪುರ ಜೆಡಿಎಸ್ ಘಟಕದ ಅಧ್ಯಕ್ಷ ಎಂದಿದ್ದ ನವೀನ್. ಬೇಕು ಅಂತಲೇ ನಾನು ಹೆಲ್ಮೆಟ್ ಹಾಕದೆ ಬಂದೆ, ಏನಿವಾಗ ಅಂತ ಪ್ರಶ್ನೆ ಮಾಡಿದ್ದ. ಪಿಎಸ್ಐ ಕುಮಾರ್ ಅವರು ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿತ್ತು. ಜ್ಞಾನಭಾರತಿ ಸಂಚಾರ ಪೊಲೀಸ್ ಠಾಣೆಯ ಪಿಎಸ್ಐ ಕುಮಾರ್ ಅವರು ಈ ದೂರನ್ನ ನೀಡಿದ್ರು. ಸರ್ಕಾರಿ ಕೆಲಸಕ್ಕೆ ಅಡ್ಡಿ, ಸಾರ್ವಜನಿಕವಾಗಿ ಅಧಿಕಾರಿಗೆ ನಿಂದನೆ ಆರೋಪ ಈ ಆರೋಪಿ ಮೇಲಿದೆ. ಇದೇ ಆರೋಪದ ಮೇಲೆ ಇದೀಗ ಆರೋಪಿ ನವೀನ್ ಗೌಡನನ್ನ ಬಂಧಿಸಿರುವ ಜ್ಞಾನಭಾರತಿ ಠಾಣೆಯ ಪೊಲೀಸರು. Bureau report, just Kannada TV, Bengaluru.
ಯಾಕಪ್ಪ ಈ ಥರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ, ಜಾಗ ಬಿಡಿ ಮತ್ತೆ.
ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ, ಜಾಗ ಬಿಡ್ರಿ ಫಸ್ಟ್.
ಬಿಡಿ
ಅದನ್ನ ಕರೀರಿ ಮೊದಲು. ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾಂ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ, ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು. ನನ್ನ ಗಾಡಿ ಓಡಿಸ್ ಹಾಕಲ್ಲ, ಕಟ್ಟಲ್ಲ.
ಹಾಂ, ಫೈನ್ ಕಟ್ಟಿ ಆಯಿತು.
ಯಾರನ್ನೇ ಕರ್ಸೇ ಕರ್ಸು, ಕಟ್ಟಲ್ಲ, ಯಾರನ್ನಾದ್ರೂ ಕರ್ಸ್ಕೊಳ್ಳಿ ನೀವು.
ಹಾಂ,
ಏಕವಚನ ಮಾತಾಡ್ಬೇಡ್ರಿ ನೋಡಿ, ಮಾತಾಡಿದ್ರಲ್ಲ.
ಸರ್, ನಾನು ಏಕವಚನ ಮಾತಾಡ್ತಾ ಇಲ್ಲ ಸರ್. ಅಲ್ಲ, ನೀವು ನಾನು ಮಾತಾಡ್ತಾ ಇಲ್ಲ, ನೀವು ಮಾತಾಡ್ತಾ ಇಲ್ಲ.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ
ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಹಿಡಿಬೇಕು ಇಲ್ಲಿ ಗಾಡಿ ಅಂತ, ಗಾಡಿ ಇಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮಗೆ?
ಹೆಲ್ಮೆಟ್ ಹಾಕೊಂಡು ಓಡಾಡಬೇಡ ಅಂತ ಇದೆಯಾ?
ಪರ್ಮಿಷನ್ ಕೊಟ್ಟಿದ್ದಾನ? 3 ಸಲ ಲೆಟರ್ ಕೊಟ್ಟಿದ್ದೀನಿ ಸ್ಟೇಷನ್ಗೆ, ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹೌದು ಹೌದು.
ನಿಮ್ಮ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ, ಅರ್ಥ ಆಯ್ತಾ?
ಹಾಂ ಹಾಂ, ಮಾಡಿ ಇವಾಗ ಇನ್ಸ್ಪೆಕ್ಟ್ರ್ ಮಾಡಿ ಹಂಗಾರೆ.
ಅಲ್ಲ, ನಾನು ಮಾತಾಡಿದ್ದೀನಿ, ನೀವು ಮಾತಾಡಿ, ನೀವು ಮಾತಾಡಿ ಫಸ್ಟು.
ಇವಾಗ ಇನ್ಸ್ಪೆಕ್ಟ್ರ್ ಮಾತಾಡ್ರಿ, ಇನ್ಸ್ಪೆಕ್ಟ್ರ್ ಮಾತಾಡ್ರಿ, ಮಾತಾಡ್ರಿ ಮಾತಾಡ್ರಿ.
ನೀವು ಮಾತಾಡ್ರಿ, ವಿಡಿಯೋ ಮಾಡ್ತಿದ್ದೀರಲ್ಲ, ಮಾತಾಡಿ ನೀವು ಫಸ್ಟು. ನಾನು ಯಾಕೆ ಮಾತಾಡ್ಲಿ? ನಾನು ಕಟ್ಟಲ್ಲ ಫೈನು.
ನೋಡ್ರಿ ಯಾವ ಥರ ಮಾತಾಡ್ತಾ ಇದ್ದಾರೆ.
ನೀವು ಇಲ್ಲಿ ಇದ್ದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ, ಅರ್ಥ ಆಯ್ತಾ?
ಹಾಂ ಹಾಂ, ಅದೇ ಆಯ್ತು ಆಯ್ತು.
ನಾನು ಆ ಕಡೆಯಿಂದ ಇಲ್ಲಿ ಇದ್ದೀರಾ ಅಂತಾನೆ ಬಂದಿದ್ದು.
ಹಾಂ, ಆಯ್ತಪ್ಪ ಆಯಿತು.
ಹಾ, ಎಷ್ಟಿದೆ ಫೈನ್? ಎಷ್ಟಿದೆ?
ಇರ್ರಿ, ಯಾಕೆ ಅಷ್ಟೊಂದು ಕೇಳ್ತಾ ಇದ್ದೀರಿ?
ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟವರಲ್ಲ ರೀ, ನಾವೇನಿದ್ರು ಸ್ಪಾಟ್ ಮೇಲೆ ಕಟ್ಟಬೇಕು.
ಹಾ, ಮತ್ತೆ ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆಯಾ ಸರ್? ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ?
ಸ್ಪಾಟ್
ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು JDS ಅಲ್ಲಿ, ಅರ್ಥ ಆಯ್ತಾ?
ನೀವು ಅಧ್ಯಕ್ಷರಾಗಿ ಸರ್.
MLC ಗೆಲ್ 3 ಸರಿ ಕಂಪ್ಲೇಂಟ್ ಮಾಡಿದ್ದೀನಿ.
ಸರ್, ಕಾನೂನನ್ನ ಗೌರವಿಸ್ಬೇಕಾ ಸರ್?
ಕಾನೂನು ನೀವ್ಯಾವ್ದ್ರಿ ಕಾನೂನು ರೀ? ದುಡ್ಕೊಂಡ್ ತಿನ್ನಲ್ಲ, 100 ರೂಪಾಯಿ ಮಾಡೋದು.
ಸರ್, ಕಾನೂನನ್ನ ಗೌರವಿಸ್ಬೇಕು
ನಾನು ವಿಡಿಯೋ ಮಾಡಿ ಕಳ್ಸಿದ್ದೀನಿ ರೀ ನಿಮ್ ಬಗ್ಗೆ. 100 ರೂಪಾಯಿ 200 ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ನಾನು ನೋಡಿದ್ದೀನಿ, ನಾನು ಕಣ್ಣಾರೆ ನೋಡಿದ್ದೀನಿ. ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನು ಮಾತಾಡಿದ್ದೀನಿ ಮೇಡಮ್ ಹತ್ರ. ಇಲ್ಲಿ ಇರ್ತಾರಲ್ಲ ಡಬಲ್ ಸರ್ ಮೇಡಮ್ ಹತ್ರ ನಾನು ಮಾತಾಡಿದ್ದೀನಿ ನಿನ್ನೆ. ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ಯಾರು ಮಾಡ್ತಾ ಇರೋದು ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ಉಳ್ಳಾಲ್ ರೋಡ್.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ.
ಇವಾಗ ನೀವು ಉಳ್ಳಾಲ್ ರೋಡ್ನ ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಪ್ರೂಫ್ ಕೊಡ್ರಿ,
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ, ಬೇರೆ ಮಾತ್ ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು ಫೈನು.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರಿಸ್ರಿ ನೀವು.
ಏಯ್, ನಾವು ಕಟ್ಟಲ್ಲ ರೀ ಫೈನು, ಕೋರ್ಟ್ ಕಟ್ತೀವಿ ಕೊಡ್ರಿ. ಸ್ಪಾಟಲ್ ಕಟ್ಟಬೇಕು ಅಂತ ರೂಲ್ಸ್ ಇದೆಯೇನ್ರಿ ಸ್ವಾಮಿ?
ಹೌದು ರೀ, ನಾನು ಹೇಳ್ತಾ ಇದ್ದೀನಿ ನೀವು.
ಈಗ ಸ್ಪಾಟಲ್ ಕಟ್ಟಬೇಕು ಅಂತ ಇದೆಯಾ ರೂಲ್ಸು?
ಹೌದು, ಅದಕ್ಕೆ ಇಲ್ಲೇ ಮತ್ತೆ ಇನ್ನೇನು ಇಲ್ಲಿ ಬಂದು ನಾವು ಮಾಡ್ತಾ ಇರೋದು ಕಳ್ರ ನಾವು.
ಎಲ್ಲಿದೆ ಎಲ್ಲಿದೆ ಕಾನೂನು ಸ್ಪಾಟಲ್ ಕಟ್ಟಬೇಕು ಅಂತ? ನಮ್ಮ ಹತ್ರ ದುಡ್ಡಿಲ್ಲ ಈಗ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾಂ,
ಹಾ,
ಸರ್, ಇದೇ ನೋಡಿ, ಒಂದು ನಿಧಾನ ಮಾಡ್ಕೊಳ್ಳಿ. ಇದೇ ನೋಡಿ, ನಿಧಾನ ನಿಧಾನ ಮಾತಾಡಿ.
ಏನ್ ಸರ್?
ನಾನು ನಿಧಾನ ಮಾತಾಡ್ತೀನಿ.
ಸರ್, ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಅವ್ರು ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟು, ಅವ್ರು ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡವ್ರು ಇರ್ತಿದ್ರೆ ಅವ್ರು.
ಅದು ನಿಮ್ಮಂಥವ್ರಿಗೆ ಹೇಳ್ಕೊಳ್ರಿ, ನಮ್ಮಂಥವ್ರಿಗೆ ಹೇಳ್ಬೇಡ್ರಿ.